ಇವಾಗ ತಾನೇ ಬಂದು ಕೂತೆ, ಕೂತು 2 ನಿಮಿಷ ಆಗಿಲ್ಲ, ಅದಕ್ಕೆ ನಾನು trying to gather my thoughts. Today is the trailer launch of Chef Chidambara. ನಂಗೆ ತುಂಬ ಕ್ಲೋಸ್ ಆಗಿರುವಂಥ ಈ movie. The role that I've done is ತುಂಬ different as compared to the other roles, and very happy and excited to be here. Silent, violent and sweet killer. <laughs> But comedy movie. ನಂಗೆ ಕಾಮಿಡಿ ಅಂದರೆ ತುಂಬ ಇಷ್ಟ. ನಿಜ ಜೀವನದಲ್ಲೂ ತುಂಬ ಕಾಮಿಡಿ ಮಾಡ್ತಾನೆ ಇರ್ತೀನಿ ಯಾವಾಗಲೂ, ನಮ್ಮ ತಂಡದವ್ರಿಗೆ ಗೊತ್ತು. I started off with a comedy movie with Ramesh Aravind sir, Krishna ನೀ ಲೇಟಾಗಿ ಬಾರೋ. So now it seems like a full circle. ನಾನಿಲ್ಲಿ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ಅಷ್ಟೇ. Thank you. ಏನು? ಓಕೆ. ಅಯ್ಯೋ, ನಾನು ನೋಡಿಲ್ಲ ಟ್ರೇಲರ್ ಇನ್ನು. ಯಾವ ಡೈಲಾಗ್ ಸರ್ ಅದು? ಓ, ಅದು ಪಿಕ್ಚರ್ ನೋಡಿದ್ರೆ ಅರ್ಥ ಆಗುತ್ತೆ.
ಆಕ್ಚುಲಿ ಇವಾಗ ಬೆಳಗ್ಗೆ ಕೇರಳದಿಂದ ವಾಪಸ್ ಬಂದಿದ್ದೀನಿ, ಸೊ ಇದಕ್ಕೋಸ್ಕರನೇ. So thank you so much for that very warm welcome, sir. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನು ಟ್ರೇಲರ್ ಇನ್ನೂ ನೋಡಿಲ್ಲ, ಬಟ್ ಒಂದ್ ಸ್ವಲ್ಪ ಗ್ಲಿಮ್ಸಸ್ ನೋಡಿದೆ. I entered just when the trailer was playing, so ಇನ್ನೂ ನೋಡಿಲ್ಲ, ಬಟ್ ನನಗೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ನೋಡಕ್ಕೆ. But what I'd like to say is, ಈ ಸಿನಿಮಾ ನನಗೆ ತುಂಬಾ ಸ್ಪೆಷಲ್, ಯಾಕಂದ್ರೆ ಲವ್ ಮಾಕ್ಟೇಲ್ 2 ಆದ್ಮೇಲೆ ನಾನು ಮೂರು ಸಿನಿಮಾ ಮಾಡಿದೆ. ಅದರಲ್ಲಿ chef ಚಿದಂಬರ ನನ್ನ ಲಾಸ್ಟ್ ಕಂಪ್ಲೀಟೆಡ್ ಸಿನಿಮಾ. ಅದೇ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಾ ಇದೆ. ಸೊ ಅದ್ ಕ್ರೆಡಿಟ್ ಇಡೀ chef ಚಿದಂಬರ ತಂಡಕ್ಕೆ ಹೋಗುತ್ತೆ.